ಜನವ ಈ ಒಂದು ಜಯಂತ್ಯೋತ್ಸವದ ಸುಭಾಷಿಗಳನ್ನು ತಮಗೆ ಎಲ್ಲರಿಗೂ ನಾನು ಕೋರಕ್ಕೆ ಇಚ್ಛೆ ಪಡ್ತೇನೆ ಮೊದಲೇ ಈ ಸಮಯ ನಾವು ಉದ್ದೇಶಿಸಿ ನಮ್ಮ ವಿದ್ವಾಂಸ ವೋಹಾಣವರು ಮತ್ತು ನಮ್ಮ ತಜ್ಞರ ಅನೇಕ ಜನ ಈ ಒಂದು ವೇದಿಕೆಯ ಕುರಿತು ಈ ಒಂದು ಪವಿತ್ರವಾದ ಸಮಾರಂಭವನ್ನು ಕುರಿತು ಪವಿತ್ರವಾದ ದಿವಕು ಆಡೋದ ಕುರಿತು ಅಜರ್ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಚರಿತ್ರೆಯನ್ನು ಎಳೆ ಎಳೆಯಾಗಿ ನಮಗೆ ಇವತ್ತು ಹುರಗೊಳಿಸಿದ್ದಾರೆ ಬಹುತೇಕ ಹದಿನೈದುನೂರು ವರ್ಷಗಳ ಹಿಂದೆ ನಾವು ಹೇಳ್ತಾ ಇದ್ವಿ ಮಾತಿರೋ ಹದಿನಾಲ್ಕುನೂರು ವರ್ಷ ಹದಿನಾಲ್ಕುನೂರು ವರ್ಷ ಅಂತ ಹೇಳಿ ಆದರೆ ಹದಿನಾಲ್ಕುನೂರು ವರ್ಷ ಮೊದಲು ಇವತ್ತು ಹದಿನೈದು ನೂರು ವರ್ಷಕ್ಕೆ ಇವತ್ತು ಪಾದಾರ್ಪಣೆಯನ್ನ ಮಾಡಿ ಇವತ್ತು ಅವರ ಜನ್ಮದಿನವನ್ನ ಆಚರಿಸ್ತಾ ಇದ್ದೀವಿ ಅಂದ್ರೆ ನಾವಿಲ್ಲಿ ಭಾಗವಹಿಸಿಕೊಂಡು ಎಲ್ಲರೂ ಭಾಗ್ಯವಂತರು ಭೂಮಿಯವಂತರು ಮಾತನ್ನು ನಾವು ಬಹಳ ಸಂತೋಷಿತರಾಗಿ ಇಚ್ಛೆ ಕೊಟ್ಟೇವೆ ದಿವೆ ಪುರಾಣವನ್ನ ಒಂದು ಗ್ರಂಥ ಪವಿತ್ರವಾದ ಗ್ರಂಥ ಆ ಗ್ರಂಥವನ್ನ ಹಜರ್ ಮೊಹಮ್ಮದ್ ಪೈರಮರ್ ಅವರು ಅವರ ಜೀವನದ ಚರಿತ್ರೆಯನ್ನು ಅವರು ನಡೆದು ಬಂದ ದಾರಿಯನ್ನು ಒಬ್ಬ ಮನುಷ್ಯನಾಗಿ ಭೂಮಿ ಮೇಲೆ ಜೀವಿಸಿದ ಮೇಲೆ ಜನ್ಮವನ್ನು ತಾಳಿದ ಮೇಲೆ ಆ ಮನುಷ್ಯ ಮಾನವ ಮಾನವೀಯತೆಯನ್ನು ಇಟ್ಕೊಂಡು ಮನುಷ್ಯತ್ವವನ್ನು ಇಟ್ಕೊಂಡು ಯಾವ ರೀತಿ ನಡೀಬೇಕು ಯಾವ ರೀತಿ ನುಡಿಬೇಕು ಯಾವ ರೀತಿ ಇರಬೇಕು ಅನ್ನೋದನ್ನ ಆ ಸಿದ್ಧಾಂತವನ್ನು ಕಲಿಸಿಕೊಟ್ಟಂಥವರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಮಾತ್ರ ನಾವು ಬಹಳ ಹೆಮ್ಮೆಯಿಂದ ಒಪ್ಕೊಳ್ಬೇಕಾದ್ರೆ ಓದಬೇಕು ಹದಿನೈದು ನೂರು ವರ್ಷಗಳಾದವು ಅಂತ ಹೇಳಿ ನಾವು ಇವತ್ತು ಬಹಳ ಹೆಮ್ಮೆಯಿಂದ ಈ ಒಂದು ಸಂತೋಷದ ಸಂಭ್ರಮವನ್ನ ಆಚರಿಸ್ತಾ ಇದ್ದೀವಿ ಆದ್ರೆ ಎಲ್ಲ ಒಂದು ಕಡೆ ನೋವಿನ ಸಂಗತಿ ಏನು ಅಂದ್ರೆ ನಾವು ಎಲ್ಲರೂ ಮನುಷ್ಯರು ವಿಚಾರವಂತರು ವಿಚಾರ ಶಕ್ತಿಯನ್ನು ಹೊಂದಿದಂಥವರು ನಾವು ಮನಸ್ಸು ಮಾಡಿದರೆ ಏನಾದರೂ ಸಾಧನೆ ಮಾಡುವಂತ ಒಂದು ಶಕ್ತಿಗಳು ಅಂತ ಮಾನವ ಜೀವರು ಯಾಕಂದ್ರೆ ಈ ಭೂಮಿ ಮೇಲೆ ಸುಮಾರು ನಾವು ಪುಸ್ತಕದಲ್ಲಿ ಇತಿಹಾಸದಲ್ಲಿ ಓದಾಗಿ ಸುಮಾರು ಎಂಟೂವರೆ ಲಕ್ಷ ಜೀವರಾಶಿಗಳಿದ್ದಾವೆ ಅಂತ ಅನ್ನೋದನ್ನು ನಾವೆಲ್ಲರೂ ಪುಸ್ತಕದಲ್ಲಿ ಓದ್ತೀವಿ ಅದು ಸಣ್ಣ ಹಿರಿಮೆ ಅಂತ ಹಿಡಿದು ನಾವು ಮಾನವರು ಎಂಟೂವರೆ ಲಕ್ಷ ಕೋಟಿ ಜೀವರಾಶಿಗಳಿದ್ದಾವೆ ಅಂತ ನಾವು ಕೇಳ್ತೀವಿ ಆ ಎಲ್ಲ ಜೀವರಾಶಿಗಳಲ್ಲಿ జీవరాశి అది మానవ జీవరాశి మానవ జీవరాశి ఆ మానవ కుల మానవీయ మానవీయ మానవీయత ఇక మనుష్యరగించి ఈ భూమి మేలు నెలిద కలసి ప్రథమ వారి ఏమి ఏబే అంటే ఈ భూమి ప్రపంచకి అజరు హజరత్ మొహమ్మద్ పైగం అన్నదావా ಏಕದೇವನನ್ನೇ ನಮಗೆ ಯತ್ರಿ ಒಬ್ಬೇ ದೇವ ಅಂತೇಳಿ ಘೋಷಣೆ ಮಾಡಿತ್ತು ಹಸತ್ ಮೊಹಮ್ಮದ್ ಅವರು ಇದು ಹದಿನೈದು ನೂರು ವರ್ಷದ ಹಿಂದೆ ಆ ಪವಿತ್ರವಾದ ದಿವೇ ಪುರಾಣ ಇವತ್ತು ಅವರ ಜೀವನದಲ್ಲಿ ಬಾಲ್ಯದಿಂದ ನಡೆದಂತ ಅನೇಕ ವಿಚಾರಗಳನ್ನು ಒಬ್ಬ ಮನುಷ್ಯನಾಗಿ ಒಬ್ಬ ಮನುಷ್ಯ ಹೇಗಿರಬೇಕು ಮಾನವೀಯತೆ ಯಂತ್ರ ಅದು ಮಗುವಾಗಲಿ ವಯಸ್ಸಿಗೆ ಬಂದ ಯುವಕನಾಗಲಿ ಅಥವಾ ಮಧ್ಯ ವಯಸ್ಸಿನಲ್ಲಿ ಇರುವಂತ ಒಬ್ಬ ಮನುಷ್ಯನಾಗಲಿ ಮತ್ತು ಅವನಿಗೆ ವಯಸ್ಸಾದ ಮೇಲೆ ಅವನು ಏನು ನಾವು ಹೇಳ್ತೀವಿ ಇವತ್ತು ಆ ಋತಾಪಿ ಒಂದು ಆ ವೇಷ ಆ ಆಯುಷ್ಯ ಬಂದಾಗ ಕೂಡ ಹೇಗಿರಬೇಕು ಅನ್ನೋದನ್ನ ಕಲಿಸ್ಕೊಟ್ಟಂತವ್ರು ನಮ್ಮ ಹಜರತ್ ಮೊಹಮ್ಮದ್ ತೈಲಾರ್ ಅವರು ಮಾತನಾಡ ಒಪ್ಕೊಡ್ಬೇಕು ಆದ್ರೆ ಯಾಕೆ ನಾನು ನೋವಿನ ಸಂಗತಿ ಅನ್ನೋದನ್ನು ಮತ್ತೆ ಹೇಳ್ತಾ ಇದ್ದೀನಿ ಅಂದ್ರೆ ಅವತ್ತಿಂದ ಅವರು ನಮಗೆ ಪರಿಪಾಠವನ್ನು ಕೊಟ್ಟು ದಿವ್ಯ ಕುರಾನವನ್ನು ಕೊಟ್ಟು ನೀವು ಇದೇ ರೀತಿ ನಡೀರಿ ಇದೇ ರೀತಿ ಇರ್ರಿ ಇದೇ ರೀತಿ ನೀವು ಮಾನವರಾಗಿ ಬದುಕ್ರಿ ಅಂತೇಳಿ ಹೇಳಿಕೊಟ್ಟರು ಕೂಡ ನಾವು ಇನ್ನೂ ಕೂಡ ಮಾನವರಾಗಿಲ್ಲ ಅನ್ನೋದು ನನ್ನಲ್ಲಿ ಇರುವಂತ ಒಂದು ದೊಡ್ಡ ವ್ಯದಯ ಅನ್ನೋ ಮಾತ್ರ ಈಗ ಯಾಕಂದ್ರೆ ಅರ್ಥ ಮಾಡಿದ್ರು ನಾವು ಮಾನವರು ವಿಚಾರವಂತರು ಬುದ್ಧಿವಂತರು ಶಕ್ತಿವಂತರು ಏನಾದ್ರೂ ಸಾಧನೆ ಮಾಡ್ತೀವಿ ಅನ್ನೋದು ಚಳದಲ್ಲಿ ಹಣದಲ್ಲಿ ನಾವು ನಡೀತೀವಿ ಪ್ರತಿನಿತ್ಯ ಆದ್ರೆ ಎಲ್ಲ ಕಡೆ ನಮ್ಮ ಆತ್ಮಸಾಕ್ಷಿಗೂ ಒಗೀತಾ ಇದ್ದೀವಿ ಬಂಧುಗಳು ನಮ್ಮ ಆತ್ಮಸಾಕ್ಷಿಗಾದ್ರೂ ಸತ್ಯವನ್ನ ಒಪ್ಕೊಳ್ಳೇಬೇಕು ನಾವು ಎಷ್ಟು ಮಾನವರಾಗಿ ಭವಿಷ್ಯತ್ವದಿಂದ ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಅರಿವಿಟ್ಟುಕೊಂಡು ನೆನದೇ ಇದ್ರೆ ನಾವು ಈ ಜಯಂತಿಯನ್ನ ಮಾಡುವುದಕ್ಕೂ ಕೂಡ ಅರ್ಹರಲ್ಲ ಅನ್ನೋ ಮಾತ್ರ ನಾವು ವೇದಿಕೆ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಿ ನಾವು ಮಾನವರಾಗ್ಬೇಕು ಮನುಷ್ಯತ್ವ ಉಳ್ಳವರಾಗಬೇಕು ಮೊದಲು ನಮಗೆ ಮಾನವರಾಗಲಿ ಅಂತ ತಿಳಿಸಿಕೊಟ್ಟರು ಯಾಕೆ ಬಾಲ್ಯ ಜೀವನದಿಂದ ಅವರು ಸಾಯಾವರಿಗೂ ಸತ್ತರೇನು ಕೂಡ ನಿಮ್ಮ ಆತ್ಮ ಹೇಗಿರುತ್ತೆ ಅನ್ನೋದನ್ನ ಇವತ್ತು ನಮ್ಗೆ ತಿಳಿಸಿಕೊಟ್ಟಿದೆ ಇವತ್ತು ಅದನ್ನು ನಾವು ತಿಳ್ಕೋದೆ ಅರಿವು ಅಂದ್ರೆ ನಾವು ನಾವು ಹೇಳ್ತೀವಿ ಮೂರು ವರ್ಷಕ್ಕೆ ಹೋಗ್ತೀವಿ ಅಂತೀವಿ ಮಾತಾಡಿದ್ರೆ ನಾವು ನೂರು ವರ್ಷ ಅವಶ್ಯ ಆಯ್ತು ನೂರು ಯಾವತ್ತು ಗ್ಯಾರಂಟಿ ಇದೇ ನಹಮದ್ ಸರ್ ಐತ ಗ್ಯಾರಂಟಿ ಇಲ್ಲ ಗ್ಯಾರಂಟಿ ಇಲ್ಲ ಯಾವ್ದು ಗ್ಯಾರಂಟಿ ಇಲ್ಲ ಆದರೂ ಕೂಡ ನಾವು ಮನುಷ್ಯರಾಗುವುದನ್ನು ಕಲಿಯಲಿಲ್ಲಲ್ಲ ಅದನ್ನ ಒಂದು ನೋವನ್ನು ನಾನು ಈ ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಅಂತಹ ಮಹಾನ್ ಈ ದೇಶವನ್ನು ಪವಿತ್ರವಾದ ಪುರಾಣವನ್ನ ರಚಿಸಿ ಮಾಡುವ ಕುಲಕ್ಕೆ ಇವತ್ತು ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ನೀಡಿದಂಥವ್ರ ಬಗ್ಗೆ ಅವಲೇಖನ ಹೇಳಿಕೆಯನ್ನ ನೀಡುವಂತ ಮಾನವರು ಈ ಭೂಮಿ ಮೇಲೆ ಹುಟ್ಟಿದಾರಲ್ಲ ಈ ವೇದಿಕೆ ಮುಖಾಂತರ ಅವರಿಗೆ ನಾನು ಧಿಕ್ಕಾರವನ್ನು ಹೇಳೋದಕ್ಕೆ ಇಷ್ಟಪಡಿಸಿ ಧಿಕ್ಕಾರವನ್ನು ಹೇಳೋದಕ್ಕೆ ಇಷ್ಟ ಯಾರೇ ಆಗಲಿ ನಮ್ಮ ನಮ್ಮ ಅಧ್ಯಕ್ಷ ಹಂಜುಮನ್ ಸಂಸ್ಥೆ ಅಧ್ಯಕ್ಷ ಆಗಾಗ ದಿವ್ಯ ಕುರಾಣದ ಬಗ್ಗೆ ಅನೇಕ ಅವರ ಉಲ್ಲೇಖವನ್ನ ಇವತ್ತು ವೇದಿಕೆಯಲ್ಲಿ ಮಾಡ್ತಾ ಇರ್ತಾರ ನಾನು ಅದರಲ್ಲಿ ಬಹಳಷ್ಟು ನೆನಪಿಟ್ಟುಕೊಂಡಿದ್ದೀನಿ ಅದು ಮದ್ಯಕ್ಕೆ ಯುವಕರಿಗೆ ಹೇಳ್ತಿರ್ತಾರೆ ನಮ್ಮ ಏ ಯುವಕರೇ ದಿವ್ಯ ಕುರಾಣದಲ್ಲಿ ಬಂದಿದೆ ಕೇಳ್ರು ಕೇಳ್ರು ಅಂತೇಳಿ ದಿವ್ಯ ಕುರಾಣದಲ್ಲಿ ಬರಲಿದೆ ನೀವು ಯುವಕರು ಅನ್ನುವಂತ ಯುವ ಶಕ್ತಿ ನೀವು ಮನಸ್ಸು ಮಾಡಿದ್ರೆ ನೀವು ಆ ದಿಕ್ಕ ಬದಲಾವಣೆ ಮಾಡುವಂತ ಶಕ್ತಿ ಇರುವಂತ ಯುವಕರು ಈ ದೇಶದಲ್ಲಿ ಇದ್ದಾರೆ ಏ ಯುವಕರೇ ನೀವು ಅರ್ಥ ಮಾಡ್ಕೊಂಡ್ರಿ ಮಾಡೋರಾಗ್ಲಿ ವರ್ಷಕ್ಕೂಡವರಾಗಲಿ ವರ್ಷಕ್ಕೂ ಇಟ್ಕೊಂಡ್ರಿ ನಡೀರಿ ಅಂತೇಳಿ ಪದೇ ಪದೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇರ್ತಾರೆ ಯಾಕೆ ಹೇಳ್ತಾ ಇರ್ತಾರೆ ಇವತ್ತು ಈ ದೇಶದ ದಿಕ್ಕನ್ನ ಬದಲಿ ಮಾಡುವಂತ ಶಕ್ತಿಯನ್ನ ಮುಲ್ಲೋ ಅಂತ ಹೇಳಿ ಪವಿತ್ರವಾದ ದಿವಂತ್ವ ನಾನು ಇವತ್ತು ರಚಿಸಿದ್ದೆ ಅದಕ್ಕೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಒಂದೆರಡು ಉಲ್ಲೇಖ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ ಅವ್ರು ಹೇಳ್ತಾರ ನೆರೆ ಮನೆಯವರು ನೆರೆ ಮನೆಯವರು ಹಸಿದಾಗ ನೀವು ಹೊಟ್ಟೆ ತುಂಬಾ ಹಿಂಗು ಬದಲು ಮಾಡಪ್ಪ ಅಂತ ಕಲಿಸಿದ್ದಾರೆ ಬಟ್ಟೆ ಅಂತ ಹೇಳಿ ಅವರ ಹಸಿವು ಇದ್ರೆ ಅವ ಬಡವ ಇದ್ರೆ ನೀನು ತಿನ್ನುವಂತ ಅನ್ನದಲ್ಲಿ ಸ್ವಲ್ಪ ಅವರಿಗೆ ಅನ್ನವನ್ನು ನೀಡಿ ನೀನು ತಿನ್ನುವ ಮಾತನ್ನ ಹಸತ್ ತೊಂಬತ್ತು ಮನುಷ್ಯರು ಮನುಷ್ಯ ಇರೋದಕ್ಕೆ ಮಾತುಗಳು ಬೇಕಾಗಿದೆ ಅವ್ರಮ್ ಅದಕ್ಕೆ ಒಂದು ನಾವೆಲ್ಲರೂ ಮಾನವರಾಗುವುದನ್ನು ಕೇಳಿ ನಾವು ಯಾವ ಜಾತಿ ಧರ್ಮ ಹಿಂದೂ ಮುಸ್ಲಿಂ ಯಾವ ಧರ್ಮ ಜನಿಸಿದಿವಿ ಇರಲಿಲ್ಲ ಹಸರತ್ ಮೊಮ್ಮಕ್ಕಾಗಿ ದಿವ್ಯ ಕುರಾಣವನ್ನ ಕೇವಲ ಇಸ್ಲಾಂ ಧರ್ಮಕ್ಕೆ ಸೀಮಿತವಾಗಿ ಒಂದೇ ಧರ್ಮಕ್ಕಾಗಿ ಈ ಒಂದು ಕುರಾಣವನ್ನ ರಚಿಸಿಲ್ಲ ಈ ಭೂಮಿ ಮೇಲೆ ಪ್ರತಿಯೊಂದು ನರಪೀಳಿಗೆ ಅದು ಜನಿಸಿದಂತ ಪ್ರತಿಯೊಬ್ಬ ಪ್ರಜೆಗೆ ಪ್ರತಿಯೊಬ್ಬ ಮಾನವನಿಗೆ ಈ ಒಂದು ದಿವೆ ಕುರಾನವನ್ನು ನೀಡಿದ್ದಾರೆ ಅರ್ಥ ಮಾಡ್ಕೊಂಡು ನೆಡಿರಿ ನೆಡಿರಿ ಅನ್ನೋ ಮಾತನ್ನೆ ಇಚ್ಛೆ ಪಡ್ತೀವಿ ಬರುವೆ ಆದ ಕಾರಣ ನಾವು ಮನುಷ್ಯಕ್ಕೂ ಇಟ್ಕೊಂಡು ಮಾನವೀಯತೆ ಇಟ್ಕೊಂಡು ನಡೆಯುವಂತ ಮನುಷ್ಯರಾಗಿ ನಾವು ಬದುಕನ್ನ ಇಲ್ಲವಾದ್ರೆ ನಮಗೆ ಮುಕ್ತಿ ಸಿಗೋದಿಲ್ಲ ಸಿಗೋದಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಒಂದು ಮಾತನ್ನ ಹೇಳಬೇಕು ಯಾಕಂದ್ರೆ ಹದಿನೈದು ನೂರು ಅಚಲವಾದ ವಿಶ್ವಾಸ ನಂಬಿಕೆಯನ್ನಿಟ್ಟು ಏಕದೇವರನ್ನೇ ನಂಬಿ ಇಸ್ಲಾಂ ಧರ್ಮ ಈ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಇವತ್ತು ಆ ಒಂದು ವಿಶ್ವಾಸ ಅಚಲವಾದ ನಂಬಿಕೆ ಇವತ್ತೇನು ಇಸ್ಲಾಂ ಧರ್ಮದ ಮೇಲೆ ಇಟ್ಟಿರುವಂತ ಆ ಜನಾಂಗ ಯಾವತ್ತು ಅವರಿಗೆ ಜಯ ಇದೆ ಅವ್ರಿಗೆ ಎಷ್ಟೇ ತೆಗುವಂತ ಕೆಲಸ ಯಾರೇ ಮಾಡಿದ್ರು ಕೂಡ ಆ ತೆಗಳಿಕೆ ಯಾವ್ದು ಕೂಡ ಹತ್ತೋದಿಲ್ಲ ಬೆಕ್ಕೋದಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಹಾಗಾದ್ರೆ ಮೊಹಮ್ಮದ್ ಅಯ್ಯಂಬರ್ ಅವ್ರ ಮೊನ್ನೆ ಅದೊಂದು ಬಿಜಾಪುರದವರೊಂದು ನಾನು ಹೇಳ್ತಾ ಇರ್ತೀನಿ ಯಾಕ ಮೊನ್ನೆ ನಾನು ವಿಧಾನಸೌಧ ಕೂತಿದ್ದೆ ಅಧಿವೇಶನ ನಡೆದಿದ್ದ ಅದಕ್ಕೆ ಎಂತ ಶಾಪ ಬಂತು ಅಂದ್ರೆ ತಾಯಂದ್ರು ಕೇಳ್ರಿ ಎಲ್ಲರ ಕೇಳ್ರಿ ಅದಕ್ಕ ಮುಂದೆ ಒನ್ನೇ ಲೈನ್ಯ ಕುರ್ಚೆ ಇತ್ರಿ ಮೊನ್ನೆ ಅಧ್ಯಕ್ಷರೇ ಒಂದೇ ಲೈನ್ಯ ಕುರ್ಚೆ ಎಸೆಂಬ್ಲಿ ಒಳಗೆ ವಿರೋಧ ಪಕ್ಷದವರಿಗೆ ಆ ಕಡೆ ಆಡಳಿತ ಪಕ್ಷದವ್ರಿಗೆ ಈ ಕಡೆ ಇರ್ತೀವಿ ಆ ಆಡಳಿತ ಪಕ್ಷದ ಹಿರಿಯ ಮುಖಂಡರಿಗೆ ಮುಂದಿನ ಲೈನ್ ಅಲ್ಲೇ ಅವ್ರಿಗೆ ಕುರ್ಚಿ ಕೊಟ್ಟಿರ್ತಾರೆ ನೀವು ನೋಡಿದಿರಿ ವಿಧಾನಸೌಧದಲ್ಲಿ ಈ ಕಡೆ ಸಿದ್ದರಾಮಯ್ಯ ಅವ್ರಿಗೆ ಕೂತಿರ್ತಾರ ಈ ಕಡೆ ಆರ್ ಅಶೋಕ್ ಅವರು ಕೂತಿರ್ತಾರ ಅವ್ರ ಮಕ್ಕಳೊಂದು ಮೂರ್ನಾಲ್ಕು ಮಂದಿ ಕುರ್ಚಿಯ ಮೊದ್ಲು ಈಗ ಒಂದು ಒಡೆಯ ಮೀದಿ ಕುರ್ಚಿ ಇತ್ತು ಈ ಒಡೆ ಮೀದಿ ಗತಿ ಏನಾಯ್ತು ಅಂತಂದ್ರಿ ಹಸತ್ ಮಹಮೂದ್ ಪೈಗರ್ ಅವ್ರ ಬಗ್ಗೆ ಅವ್ರು ಮಾತಾಡಿಲ್ಲ ಎಲ್ಲ ನೌವಾನಗಳು ನಮ್ಮ ವೃಷ್ಟಿಗಳು ಇವತ್ತು ಅನೇಕ ಈ ಜನಾಂಗದಲ್ಲಿ ಚಲಿಸಿರುವಂತಹ ಇಸ್ಲಾಮವನ್ನ ಇಸ್ಲಾಂ ಧರ್ಮವನ್ನ ನೆಮ್ಮದ ಜನಾಂಗ ಆ ಶಾಪ ತಪ್ಪದೆ ಹೋದ್ರೆ ಮುಕ್ತಿ ಆಗುದು ಅನ್ನೋದಕ್ಕೆ ಆ ಮಧ್ಯೆ ಅವನಿಗೆ ಮೂರನೇ ನಾಲ್ಕನೇ ಕುರ್ಚೆ ಇದ್ದಿದ್ದು ಎರಡ್ನೂರ ಇಪ್ಪತ್ನಾಲ್ಕನೇ ನಂಬರ್ ಕುರ್ಚೆ ಬಂದಿದೆ ಎರಡ್ನೂರ ಇಪ್ಪತ್ನಾಲ್ಕನೇ ನಂಬರ್ ಕುರ್ಚೆ ಬಂದತ್ತೆ ಅಂದ್ಕೊಂಡಿ ಅದನ್ನ ನಾನು ಹೇಳಿದೆ ಮನೆ ನಮ್ಮ ದೋಸ್ತರಿಗೆ ಹೆಸರನ್ನ ಗೊತ್ತಿದ್ದು ನೋಡು ಮನುಷ್ಯ ಉರಿ ಮಾಡ್ ಹುಟ್ಟಿಲ್ಲ ಅನ್ನೋದು ಅಂತಲ್ಲ ಉರದ್ರು ಏನಾಗುತ್ತೆ ಅನ್ನೋದನ್ನ ಇದೆ ಪ್ರಮೋದ್ ಪೈಕರ್ ಅವರಿಗೆ ಮಾಡಿದ ಒಂದು ಶಪ ಒಂದು ಕಳಂಕ ಇವತ್ತು ಅವನಿಗೆ ಮೂರನೇ ಕುರ್ಚೆ ಬಿಟ್ಟು ನೂರ ಇಪ್ಪತ್ನಾಲ್ಕನೇ ಕುರ್ಚಿ ನಂಬರ್ ಕೊಟ್ಟಾರ ಅದು ಇದೇ ಶಾಪ ಶಾಪ ಅನ್ನೋ ಮಾತನ್ನು ನಾನು ಹೇಳಬಹುದು ಇದೇ ಶಾಪ ಶಾಪ ಹೆಂಗ್ ಅಂದ್ರೆ ಹಿಂಗ ಅರ್ಥ ಅದಕ್ಕೆ ನಾ ಹೇಳ ಬಸ್ಗೆ ನನ್ನ ಕುಂತು ಎಮ್ ಎಲ್ ಎಗಳಿಗೆ ನೋಡ್ರಪ್ಪ ಎರಡ್ ಮುರೈನೊಂಬರ್ ಇತ್ತು ಕುರ್ಚೆ ಎರಡ್ನೂರ ಇಪ್ಪತ್ನಾಕೈತಿ ಇದೇ ಕೊನೆಯತ್ತಿದ್ರು ಇನ್ನು ಎರಡ್ನೂರ ಇಪ್ಪತ್ನಾಕ್ ಆಗಿದೆ ಎರಡ್ನೂರ ಇಪ್ಪತ್ತೈದನೇ ಕುರ್ಚಿ ನಮ್ಮ ಇಲ್ಲ ಇದು ಭಾಗದ ಹೊರಗೈತಿ ಹೊರಗೋಗ ಈ ಒಟ್ಟಿನ ಭಾಗ ಇದು ಹೊರಗೋಗ ಅಂತ ಹೇಳುವ ಮನುಷ್ಯನಿಗೆ ಹತ್ತು ಮಾಡುದು ಹತ್ತಿತ್ತು ಅಂದ್ರ ಅದು ಅಂತ ಪವಿತ್ರವಾದ ತಮ್ಮ ಜೀವನವನ್ನೇ ಈ ಧರ್ಮಕ್ಕಾಗಿ ಮೀಸಲಾಗಿ ಕರ್ತವ್ರು ದಿವೆ ವಾಣಿ ಇಂತ ಇವತ್ತೇನು ನಲವತ್ತು ವರ್ಷ ಆದ ಮೇಲೆ ಅವರಿಗೆ ದಿವ್ಯ ವಾಣಿ ಸಂದೇಶವನ್ನು ನೀಡಿದ ಮೇಲೆ ಅವರು ಹಸಿರಂತಾಗಿ ಇವತ್ತು ಮಾನವ ಕುಲಕ್ಕೆ ವಿಮೋಚನೆ ಕೊಡಬೇಕು ಮಾನವ ಕುಲವನ್ನೇ ಉದ್ಧಾರ ಮಾಡಬೇಕು ಅಂತ ಹೇಳಿ ಇವತ್ತೇನು ಅವರು ಹೆಜ್ಜೆಯನ್ನಿಟ್ಟು ಕೇವಲ ಅವರು ಬದುಕಿದ್ದಷ್ಟು ಅರವತ್ತ್ ಮೂರು ವರ್ಷ ಅರವತ್ತ್ ಮೂರು ವರ್ಷ ನಲವತ್ತು ವರ್ಷ ಅಂದ್ರೆ ಇಪ್ಪತ್ತ್ ಮೂರು ವರ್ಷದಲ್ಲಿ ಇವತ್ತು ಅವ್ರ ಹದಿನೈದು ವರ್ಷದ ಜಯಂತಿ ಮಾಡ್ತೀವಿ ಅಂದ್ರ ಅವ್ರು ಎಂತ ಮಾತೃ ಎಂತ ಮಾರವಾದಿ ಎಂತ ಮನುಷ್ಯ ಇರ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಮದುವೆ ಅರ್ಥ ಮಾಡ್ಕೋಬೇಕು ಅವಾಗ ಮನುಷ್ಯರಾಗ ಸಾಧ್ಯ ಅದಕ್ಕೆ ದಯವಿಟ್ಟು ಕೊಡೆಯದಾಗಿ ನಾವು ಮನುಷ್ಯರಾಗೋದನ್ನ ಮಾರುವಂತೆ ಇಟ್ಕೊಂಡು ನಿಲುವೆ ಕೇವಲ ವಾಸ್ತವ ಮಾಡೋದು ನಾವು ಮಾತಾಡಿದ ಸುಳ್ಳು ಮತ್ತು ನೆಡೆಯದೆ ಬೇರೆ ನಮ್ಮ ಧನೇ ಅದ ರಾತ್ರಿಯೆಲ್ಲ ಮಾತಾಡೋದು ಮಾಸ್ನ ಹೊಡೆಯೋದು ಮುಂದೆಲ್ಲ ಬಗ್ಗೆ ಕಟ್ಟಿ ನಾನು ಅದಕ್ಕೆ ನವೀಕೋದು ಆಗ್ಬಾರ್ದು ಅದಕ್ಕೆ ಇವತ್ತು ಏನೋ ಪವಿತ್ರವಾದ ಹಸರ್ ಮೊಹಮ್ಮದ್ ಪೈಗಮರ್ ಅವರ ಹದಿನೈದು ವರ್ಷದ ಈ ಒಂದು ಜಯಂತಿ ಉತ್ಸವವನ್ನ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಒಂದು ಹಿರಿಯರ ನೇತೃತ್ವದಲ್ಲಿ ಬಹಳ ಅದ್ಭುತವಾದ ಈ ಒಂದು ಜ್ಯೂಸ್ ಹಿಡಿದಿದ್ದು ನನಗೆ ಬಹಳ ಸಂತೋಷವಾಗಿದೆ ನಾವೆಲ್ಲ ಯಾವುದೇ ಪ್ರವಾದಿಗಳಾಗಿರ್ಬೋದು ಬೇತರ ಹಿರಿಯರು ನಮ್ಮ ಅಧ್ಯಕ್ಷರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಈ ಭೂಮಿ ಮೇಲೆ ಪ್ರವಾದಿಗಳು ಬಂದಿದ್ದ ಬಂದು ಹೋಗಿದ್ದಾರೆ ಬಂದು ಹೋಗಿದ್ದಾರೆ ಜಗಜ್ಯೋತಿ ವಿಶ್ವಗುರು ಅಣ್ಣ ಬಸವರವರೇ ಒಬ್ಬರು ಪ್ರವಾದಿಗಳು ಅವರು ಮಾಡವರೆ ಅವರು ಪ್ರವಾದಿಗಳಾಗಿ ಈ ಧರ್ಮವನ್ನ ಸೃಷ್ಟಿ ಮಾಡಿ ಇವತ್ತು ಮಾನವೀಯತೆಯನ್ನು ಕಲಿಸಿಕೊಟ್ಟಂತವ್ರು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಎರಡು ಸಾವಿರದ ವರ್ಷದ ಹಿಂದೆ ಇತಿಹಾಸದಲ್ಲಿ ಜೀಸಸ್ ಕ್ರೈಸ್ತವರು ಅನೇಕ ಜನ ಪ್ರವಾದಿಗಳು ಈ ಪ್ರವಾದಿಗಳಿದ್ರೆ ಇವತ್ತು ನಾವು ಮಾನವರಾಗಿ ಇವತ್ತುವರೆಗೂ ಉಳಿದಿದ್ದೀವಿ ಅದನ್ನ ಉಳಿಸೋಣ ಬೆಳೆಸೋಣ ಬೆಂಬಲಿಸೋಣ ಮನುಷ್ಯರಾಗಿ ಮಾಡವರಾಗಿ ಬದಕ ಮಾತನ್ನ ಹೊಡೆಯುವುದಾಗಿ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಹೊರಮಾಡಿಕೊಂಡು ನಾವು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲರ ಮಾಧ್ಯಮ ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ವಿಶೇಷವಾದ ನಮ್ಮ ಮುಲಾನವರು ಅವರು ನಮ್ಮ ಬಾಲ್ ಕಾಣಿ ಅಂತ ನಾವು ಸ್ವಲ್ಪ ಸ್ವಲ್ಪ ಉರ್ಗು ಅರ್ಥ ಆದ್ರೂ ಕೂಡ ಅದನ್ನ ಅರ್ಥ ಮಾಡ್ಕೊಳ ಶಕ್ತಿ ಐತಿ ಅದು ಯಾಕೆ ಐತೆ ಅಂದ್ರೆ ಅದು ವಿಶ್ವಾಸ ಐತಿ ಆತ್ಮವಿಶ್ವಾಸವಾಗಿದ್ರೆ ಎಲ್ಲವನ್ನೂ ಅರ್ಥ ಮಾಡ್ಕೋಬಹುದು ಎಲ್ಲ ಭಾಷೆಯನ್ನು ಅರ್ಥ ಮಾಡ್ಕೋಬಹುದು ಅಂತ ಕಣ್ಣನ್ನ ತಿಳಿಸಿರುವಂತ ನಮ್ಮ ವೇದಿಕೆ ಮೇಲೆ ಅಳವಡಿಸಿರುವಂತಹ ಸಂತೀಸ್ ಇರ್ಬೋದು ಕೋಲಾರ ಇರ್ಬೋದು ನಮ್ಮ ಪೂಜರಿಗೆ ಮತ್ತೊಮ್ಮೆ